Hi friends, ನೀವು ನೋಡ್ತಾ ಇರೋ Oneindia Kannada YouTube channel. ನಾನು ನಿಮ್ಮ Sharath Kappanahalli. Team India captain run machine Virat Kohli ಈಗ ಮುಟ್ಟಿದ್ದೆಲ್ಲ ಚಿನ್ನ ಆಗ್ತಾ ಇದೆ. ಹೌದು, ಕ್ಯಾಪ್ಟನ್ virat kohli ನೇತೃತ್ವದ Team India ತಂಡ ಶ್ರೀಲಂಕಾ ವಿರುದ್ಧದ ಮೂರನೇ ಟೆಸ್ಟ್ ಸರಣಿಯಲ್ಲಿ ಈಗಾಗಲೇ 2-0 ಅಂತರದಿಂದ ಗೆಲುವು ದಾಖಲಿಸಿ ಟೆಸ್ಟ್ ಸರಣಿಯನ್ನು ಕೈವಶ ಮಾಡಿಕೊಂಡಿದೆ. ಇದರ ಜೊತೆಗೆ ಕ್ಯಾಪ್ಟನ್ ಕೊಹ್ಲಿ ಮತ್ತೊಂದು ನೂತನ ದಾಖಲೆ ತಮ್ಮ ಹೆಸರಿಗೆ ಬರೆದುಕೊಂಡಿದ್ದಾರೆ. ಹೌದು, Team India ಟೆಸ್ಟ್ ತಂಡದ ಕ್ಯಾಪ್ಟನ್ ಆಗಿ ಆಯ್ಕೆಯಾದ ನಂತರ virat kohli ನೇತೃತ್ವದಲ್ಲಿ ತಂಡ ಬರೋಬ್ಬರಿ 8 ಟೆಸ್ಟ್ ಸರಣಿ ಗೆಲ್ಲುವ ಮೂಲಕ ಸಾಧನೆ ಮಾಡಿದೆ. ಕ್ಯಾಪ್ಟನ್ ಕೊಹ್ಲಿ ನೇತೃತ್ವದಲ್ಲಿ ತಂಡ ಇಲ್ಲಿವರೆಗೆ 28 ಟೆಸ್ಟ್ ಪಂದ್ಯಗಳನ್ನು ಆಡಿದ್ದು, ಅದರಲ್ಲಿ 18 ಮ್ಯಾಚ್ನಲ್ಲಿ ಗೆಲುವು ದಾಖಲಿಸಿದರೆ 3 ಪಂದ್ಯದಲ್ಲಿ ಸೋಲು ಹಾಗೂ 6 ಪಂದ್ಯದಲ್ಲಿ ಡ್ರಾ ಕಂಡಿವೆ. ಇನ್ನು ಈ ಶ್ರೀಲಂಕಾ ವಿರುದ್ಧದ ಟೆಸ್ಟ್ ಸರಣಿ ಜಯದೊಂದಿಗೆ ನಾಯಕ virat kohli Australia ದ ಕ್ರಿಕೆಟ್ ದಂತಕಥೆ steve waugh ಅವರ ದಾಖಲೆಯನ್ನು ಮುರಿದಿದ್ದಾರೆ. steve waugh ನೇತೃತ್ವದಲ್ಲಿ ಆಸೀಸ್ ಪಡೆ 7 ಸರಣಿಗಳನ್ನು ಜಯಿಸಿತ್ತು. ಇನ್ನು ಶ್ರೀಲಂಕಾ ಟೆಸ್ಟ್ ಸರಣಿಯ ಜಯದ ಮೂಲಕ ಕೊಹ್ಲಿ ಪಾಲಿಗೆ 8ನೇ ಸರಣಿಯ ಜಯವಾಗಿದೆ. ಅಷ್ಟೇ ಅಲ್ಲದೆ virat kohli ಇನ್ನೊಂದು ಟೆಸ್ಟ್ ಸರಣಿಯಲ್ಲಿ ಗೆಲುವು ದಾಖಲಿಸಿದರೆ Australia ದ ಮಾಜಿ ಕ್ಯಾಪ್ಟನ್ ರಿಕ್ಕಿ ಪಾಂಟಿಂಗ್ ಅವರ ದಾಖಲೆ ಕೂಡ ಅಳಿಸಿ ಹಾಕಲಿದ್ದಾರೆ. ಈ ವಿಡಿಯೋ ಬಗ್ಗೆ ನಿಮಗೆ ಕಮೆಂಟ್ ಮಾಡಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.